ಗುರುಗಳೇ ನಮಸ್ತೆ, ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಮೂಲಕ ನಿಮಗೆ ಅಮರನಾಥ್ ಯಾತ್ರೆ ಬಗ್ಗೆ ಮಾಹಿತಿ ಕೊಡೋಣ ಅಂತ. ಆಕ್ಚುಲಿ ನಾನು ಹೋದ ವರ್ಷ ಅಂದ್ರೆ 2024ರಲ್ಲಿ ಅಮರನಾಥ ಯಾತ್ರೆ ಮಾಡ್ಕೊಂಡ್ ಬಂದಿದ್ದೆ. ಈ ವರ್ಷನೂ ಕೂಡ ಅಮರನಾಥ್ ಯಾತ್ರೆ ಸ್ಟಾರ್ಟ್ ಆಗುತ್ತೆ. ಅದು ಜುಲೈ 3ಕ್ಕೆ. ಅಂದ್ರೆ ಅಮರನಾಥ್ ಶ್ರೈನ್ ಬೋರ್ಡ್ ಇದೆಯಲ್ಲ, ಅದರಲ್ಲಿ ಆಲ್ರೆಡಿ ಜುಲೈ 3ಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಅನೌನ್ಸ್ ಮಾಡಿದ್ದಾರೆ. ಆಲ್ರೆಡಿ ರಿಜಿಸ್ಟ್ರೇಷನ್ ಕೂಡ ಸ್ಟಾರ್ಟ್ ಆಗಿದೆ, ಸುಮಾರು ಜನ ಮಾಡ್ಕೊಂಡಿದ್ದಾರೆ. ಬಟ್ ಏನು ವಿಷಯ ಅಂತಂದ್ರೆ, ಈ ಅಮರನಾಥ್ ಯಾತ್ರೆ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ನಾವು ಜಮ್ಮುಗೆ ಹೋಗ್ತೀವಿ. ಜಮ್ಮುವಲ್ಲಿ ಬೇಸ್ ಕ್ಯಾಂಪ್ ಇದೆ, ಅಮರನಾಥ್ ಯಾತ್ರೆ ಬೇಸ್ ಕ್ಯಾಂಪು. ಅಲ್ಲಿಂದ 280 ಕಿಲೋಮೀಟರ್ ಹೋದ್ರೆ ನಮಗೆ ಪಹಲ್ಗಾಮ್ ಸಿಗುತ್ತೆ. ಈ ಕಡೆ ಬಲ್ಟಲ್ ಅಂತ ಇರುತ್ತೆ. ಅಂದ್ರೆ ಅಮರನಾಥ ಯಾತ್ರೆನ ನಾವು ಎರಡು ದಾರಿಗಳ ಮೂಲಕ ಮಾಡ್ತೀವಿ. ಒಂದು ಪಹಲ್ಗಾಮ್ ಕಡೆಯಿಂದ, ಇನ್ನೊಂದು ಬಾಲ್ಟಲ್ ಕಡೆಯಿಂದ. ಈ ಬಾಲ್ಟಲ್ ಅನ್ನೋದೇನಿದೆಯಲ್ಲ, 17 ಕಿಲೋಮೀಟರ್ ಆಗುತ್ತೆ. ಬಾಲ್ಟಲ್ ಕಡೆಯಿಂದ ನಾವು ಅಮರನಾಥ್ ಯಾತ್ರೆ ಮಾಡಿದ್ರೆ 17 ಕಿಲೋಮೀಟರ್ ತಗೊಳುತ್ತೆ. ಈ ಏಜೆಂಟ್ ಥ್ರೂ ಹೋದ್ರೆ ಮ್ಯಾಕ್ಸಿಮಮ್ ಈ ಬಾಲ್ಟಲ್ ಕಡೆಯಿಂದ ಕರ್ಕೊಂಡು ಹೋಗ್ತಾರೆ. 17 ಕಿಲೋಮೀಟರ್ ಆಗುತ್ತೆ, ಒಂದು ದಿವಸದಲ್ಲಿ ಹೋಗ್ಬಿಡ್ಬೋದು ಅಂತ. ಬಟ್ ನೀವೇನಾದರೂ ಫಸ್ಟ್ ಟೈಮು ಅಮರನಾಥ್ ಯಾತ್ರೆ ಮಾಡ್ಬೇಕಂತಿದ್ರೆ, ಹೋಗ್ಬೇಕಂತಿದ್ರೆ ನನ್ನ ಸಜೆಷನ್ ಏನಂದ್ರೆ ಪಹಲ್ಗಾಮ್ ಕಡೆಯಿಂದ ಮಾಡಿ. ಯಾಕಂದ್ರೆ ಪಹಲ್ಗಾಮ್ ಕಡೆಯಿಂದ ನೀವೇನಾದರೂ ಆ ಯಾತ್ರೆ ಮಾಡಿದ್ರೆ ಅದ್ಭುತವಾದ ದೃಶ್ಯಗಳನ್ನು ನೋಡ್ಬೋದು, ಅಲ್ಲಿ ಪ್ರಕೃತಿ ಸೌಂದರ್ಯವನ್ನು ಸವಿಬೋದು. ಅಷ್ಟೇ ಅಲ್ಲ, ಹಿಮಾಲಯವನ್ನ ಅದೊಂಥರ ಅದ್ಭುತನೇ ಬಿಡಿ ಆ ರಸ್ತೆ ಪಹಲ್ಗಾಮ್ ಕಡೆಯಿಂದ ಹೋದ್ರೆ. ಅಷ್ಟೇ ಅಲ್ಲದೆ ಸಾಂಪ್ರದಾಯಿಕವಾಗಿ ಅಂದ್ರೆ ಶಿವ ಮತ್ತೆ ಪಾರ್ವತಿ, ಶಿವ ಪಾರ್ವತಿಗೆ ಅಮರತ್ವದ ಕಥೆಯನ್ನ ಹೇಳಕ್ಕೆ ಈ ಪಹಲ್ಗಾಮ್ ರಸ್ತೆ ಕಡೆಯಿಂದ ಹೋಗ್ತಾರಂತೆ. ಹಂಗಾಗಿ ಅದು ಸಾಂಪ್ರದಾಯಿಕ ಪ್ಲಸ್ ಪ್ರಕೃತಿಯನ್ನ ನೋಡಕ್ಕೆ ಆ ದಾರಿ ಕೂಡ ಚೆನ್ನಾಗಿರುತ್ತೆ. ಇತ್ತೀಚೆಗೆ ನಾವು ಸುದ್ದಿ ಕೇಳಿದ್ವಿ, ಪಹಲ್ಗಾಮಲ್ಲಿ ಹೋದ ಟೂರಿಸ್ಟ್ ಮೇಲೆ ಈ ಭಯೋತ್ಪಾದಕರು ಬಂದು ದಾಳಿ ಮಾಡಿದ್ರು, ಸುಮಾರು ಜನ ಹತ್ಯೆ ಮಾಡಿದ್ರು. ಈ ಪಹಲ್ಗಾಮ್ ಅನ್ನೋ ಜಾಗ ಇದೆಯಲ್ಲ, ಅದನ್ನ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೀತಾರೆ. ಅದೊಂಥರ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ ಪಹಲ್ಗಾಮ್ ಅನ್ನೋ ಜಾಗ. ಈ ಥರ ದಾಳಿ ಮಾಡಿದ್ರು, ಸುಮಾರು ಜನ ತಮ್ಮ ಪ್ರಾಣ ಕಳ್ಕೊಂಡ್ರು. ಭಯೋತ್ಪಾದನೆಗೆ ಧರ್ಮ ಇಲ್ಲ, ಭಯೋತ್ಪಾದನೆಗೆ ಧರ್ಮ ಇಲ್ಲ ಅಂತೇಳಿ. ಬಟ್ ಸತ್ಯನ ಅರ್ಥ ಮಾಡ್ಕೊಳ್ಳಿ, terrorism has a religion. ನಾನು ಹೋದ ವರ್ಷ ಹೋಗಿದ್ದೆ ಯಾತ್ರೆಗೆ. ಶಿವಕೋರಿ ಅನ್ನೋ ಜಾಗ ಬರುತ್ತೆ, ಅಂದ್ರೆ ವೈಷ್ಣೋದೇವಿ ಇದೆಯಲ್ಲ, ಅದ್ರ ಹತ್ರ ಶಿವಕೋರಿ ಅನ್ನೋ ಜಾಗ ಬರುತ್ತೆ. ಅಲ್ಲಿ ಕೂಡ ದಾಳಿ ಮಾಡಿದ್ರು. ಒಂದು ಬಸ್ ಪ್ರಪಾತಕ್ಕೆ ಬಿದ್ದಿತ್ತು, ಕೇಳಿರ್ತೀರ ಹೋದ ವರ್ಷ. ಅದಾದ 4 ದಿವಸಕ್ಕೆ ನಾನು ಅಲ್ಲಿದ್ದೆ ವೈಷ್ಣೋದೇವಿಲಿ. ಅಂದ್ರೆ ಈ ಥರ ಪ್ರತಿ ವರ್ಷ ಆಗ್ತಾನೆ ಇರುತ್ತೆ, ಪ್ರತಿ ವರ್ಷ ಅಂತಲ್ಲ ಆಗ್ತಾನೆ ಇರ್ತಿದ್ದು, ಅವಾಗವಾಗ ಆಗ್ತಾನೆ ಇರುತ್ತೆ. ಬಟ್ ನಮ್ಮ ಮೇಲೆ ಏನು ಬಿಡ್ರಿ, ಭಾರತದ ಮೇಲೆ ಏನು ಈಗ ದಾಳಿ ಸುಮಾರು ಸಾವಿರಾರು ವರ್ಷಗಳಿಂದ ನೋಡ್ತಾ ಇದೀವಿ. ದಾಳಿ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಬುಡನ ಒಳ್ಳಾಡ್ಸೋಕ್ಕಾಗಲ್ಲ, ಯಾಕಂದ್ರೆ ಸನಾತನ, ನಾವು ಸನಾತನಿಗಳು, ಸನಾತನ is eternal. ಹಾಗಾಗಿ ಈ ಯಾತ್ರೆ ಮಾಡೋಕ್ಕಿಂತ ಮುಂಚೆ ಒಂದಿಷ್ಟು ಜನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರು ನಾನು ಯೂಟ್ಯೂಬ್ ವಿಡಿಯೋ ನೋಡಿ, ಮತ್ತು ಸುಮಾರು ಜನ ಫೋನ್ ಮಾಡಿದ್ರು, ಇಲ್ಲ ಸರ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀನಿ, ಯಾತ್ರೆ ಶುರು ಆಗ್ತಿದೆ, ಹೆಂಗೆ ಹೋಗ್ಲಾ ಬೇಡವಾ, ಭಯ ಆಗ್ತಿದೆ ನನಗೆ, ನಮ್ಮ ಅಪ್ಪ ಅಮ್ಮ ಬೇಡ ಅಂತ ಹೇಳ್ತಿದ್ದಾರೆ ಅಂತೆಲ್ಲ ಹೇಳಿದ್ರು. ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ, ಕಾಶ್ಮೀರ್ ನಮ್ಮದು, ಬೇರೆ ಯಾರ್ದು ಅಲ್ಲ, ಕಾಶ್ಮೀರ್ ನಮ್ಮದು. ನಮ್ಮ ಜಾಗಕ್ಕೆ ನಾವೇ ಹೋಗಿ ಹೆದರ್ಕೊಂಡ್ರೆ ಹೆಂಗ್ರಿ, ವರ್ಕೌಟ್ ಆಗಲ್ಲ ಅದು. ಖಂಡಿತ ನಾವು ಹೋಗಲೇಬೇಕು. ಯಾಕಂದ್ರೆ ನಾವು ಎಷ್ಟು ಜನ ಜಾಸ್ತಿ ಸಂಖ್ಯೆಯಲ್ಲಿ ಆ ಜಾಗಕ್ಕೆ ಹೋಗ್ತೀವಿ, ಅವಾಗ ಅಲ್ಲಿ ಟೂರಿಸಂ ಬೆಳೆಯುತ್ತೆ, ಮತ್ತು ಸೆಕ್ಯೂರಿಟಿ ಹಂಗೆ ಕೊಡ್ತಾರೆ. ನೀವು ಸುಮ್ಮನೆ ಅಲ್ಲ, ಜಮ್ಮುವಿಂದ ಪಹಲ್ಗಾಮು 280 ಕಿಲೋಮೀಟರ್ ಆಗುತ್ತೆ. ಆ 280 ಕಿಲೋಮೀಟರ್ ಅಲ್ಲಿ ಆರ್ಮಿಯವ್ರು ಯಾವ ರೇಂಜಿಗೆ ಸೆಕ್ಯೂರಿಟಿ ಕೊಡ್ತಾರೆ ಗೊತ್ತಾ ನಿಮಗೆ? ಜಮ್ಮುಲ್ ಬೇಸ್ ಕ್ಯಾಂಪ್ ಇದೆ, ಅಮರನಾಥ್ ಬೇಸ್ ಕ್ಯಾಂಪು. ನೀವೇನಾದ್ರೂ ಯಾತ್ರೆ ಮಾಡ್ಬೇಕಾದ್ರೆ ಅಲ್ಲಿಂದನೇ ಮಾಡಿ. ಆ ಬೇಸ್ ಕ್ಯಾಂಪಿಗೆ ಹೋದ್ರೆ ಸಾಕು, ಫುಲ್ಲು ಸೆಕ್ಯೂರಿಟಿ ಇರುತ್ತೆ. ಈ ನೀವು ನೋಡಿರ್ತೀರ, CMಗಳನ್ನೆಲ್ಲ ಕಾನ್ವಾಯ್ ಕರ್ಕೊಂಡು ಹೋಗ್ತಾರೆ ಗೊತ್ತಾ, ಆ ಥರ ಅಮರ್ನಾಥ್ ಯಾತ್ರಿಗಳನ್ನ 280 ಕಿಲೋಮೀಟರ್ ಕಾನ್ವಾಯ್ ಕರ್ಕೊಂಡು ಹೋಗ್ತಾರೆ. ಅದು ಬೇರೆ ದೇಶದಲ್ಲಿ ಅಥವಾ ಯಾವುದೇ ಯಾತ್ರೆಗೆ ಈ ಥರ ಒಂದು ಕಾನ್ವಾಯ್ಲ್ ಕರ್ಕೊಂಡು ಹೋಗೋದು ಇದೆಯಲ್ಲೋ ಗೊತ್ತಿಲ್ಲ ನನಗೆ, ಬಟ್ ಅಮರ್ನಾಥ್ ಯಾತ್ರಿಗಳನ್ನ ಕಾನ್ವಾಯ್ಲ್ ಕರ್ಕೊಂಡು ಹೋಗ್ತಾರೆ. 280 ಕಿಲೋಮೀಟ್ರು. ಎದುರು ಯಾವ್ದು ಗಾಡಿ ಬರಲ್ಲ, ಹಿಂದೆನೇ ಯಾವ್ದು ಗಾಡಿ ಬರಲ್ಲ, ಮುಂದೆನೇ ಯಾವ್ದು ಗಾಡಿ ಇರಲ್ಲ, ಆ ಥರ ಕರ್ಕೊಂಡು ಹೋಗ್ತಾರೆ. ಆ 280 ಕಿಲೋಮೀಟರ್ ಏನಿದೆಯಲ್ಲ, ಆ ರಸ್ತೆಯಲ್ಲಿ ಅಂದಾಜು ಒಂದೊಂದು ಕಿಲೋಮೀಟರ್ಗೂ ಆರ್ಮಿಯವ್ರು ಇರ್ತಾರೆ, ವಿತ್ ಶಸ್ತ್ರ ಸಜ್ಜಿತರಾಗಿ ನಿಂತ್ಕೊಂಡಿರ್ತಾರೆ, ಗನ್ ಇಟ್ಕೊಂಡು ಅಂತ ಸೆಕ್ಯೂರಿಟಿ ಕೊಡ್ತಾರೆ. ಮತ್ತೆ ಈ ಥರ ಆದ್ರೆ ಬಿಡ್ತಾರಾ? ಇನ್ನೂ ಸೆಕ್ಯೂರಿಟಿ ಜಾಸ್ತಿ ಕೊಡ್ತಾರೆ. ಖಂಡಿತ ಹೋಗ್ಬೇಕು ನಾವು, ಯಾಕಂದ್ರೆ ಹೋಗಿಲ್ಲ ಅಂದ್ರೆ ನಮ್ಮ ಜಾಗ ರೀ ಅದು. ಇನ್ನು ಇನ್ನು ಮತ್ತೆ ಪದೇ ಪದೇ ಅದೇ ಹೇಳ್ಬೇಕಾಗುತ್ತೆ, ನಮ್ಮ ಜಾಗ ನಾವು ಹೋಗ್ಲೇಬೇಕು. ಜೊತೆಗೆ ನೀವೇನಾದರೂ ಪಹಲ್ಗಾಮ್ ಹೋಗ್ತೀರಾ ಅಂದ್ರೆ ಫಸ್ಟ್ ಪಹಲ್ಗಾಮ್ಗೆ ಹೋಗಿ ಅಲ್ಲಿ ಇಳ್ಕೊಂಡು ಅಲ್ಲಿಂದ ಚಂದನ್ವಾರಿಗೆ ಹೋಗ್ಬೇಕಾಗುತ್ತೆ. ಅಲ್ಲಿ ಕೂಡ ಸೆಕ್ಯೂರಿಟಿ ಇರುತ್ತೆ. ನೀವು ಪೂರ್ತಿ ಆ ರಸ್ತೆ ಪೂರ್ತಿ ಎಲ್ಲ ಫುಲ್ ಸೆಕ್ಯೂರಿಟಿ ಕೊಡ್ತಾ ಇರ್ತಾರೆ. ಅದು ಈ ಥರ ಆಗಿದೆಯಲ್ಲ, ಇನ್ನೂ ಜಾಸ್ತಿ ಸೆಕ್ಯೂರಿಟಿ ಕೊಡ್ತಾರೆ, ಇನ್ನೂ ಜಾಸ್ತಿ ಸೆಕ್ಯೂರಿಟಿ ಕೊಡ್ತಾರೆ. ಯಾರಾದರೂ ಏನು ಅಮರನಾಥ್ ಯಾತ್ರೆಗಳು ಹೋಗ್ತಾ ಇದ್ರಲ್ಲ, ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರಲ್ಲ, ಖಂಡಿತ ಮಿಸ್ ಮಾಡದೆ ಹೋಗಿ. ಆ ಜಾಗನೂ ಕೂಡ ಅಷ್ಟೇ ಅದ್ಭುತವಾಗಿದೆ. ಬಾಲ್ಟಲ್ ಕಡೆಯಿಂದ ಹೋಗೋರು ಹೋಗ್ಬೋದು, ಬಟ್ ಪಹಲ್ಗಾಮ್ ಕಡೆಯಿಂದ ಮಾಡಿ ಅಂತ ಹೇಳ್ತೀನಿ ಯಾತ್ರೆನ. ಅದೊಂಥರ ಸಖತ್ತಾಗಿದೆ ಆ ರೂಟು. ನೀವೇನು ಮಾಡ್ಕೋಬೇಕಾಗುತ್ತೆ ಅಂದರೆ ಫಸ್ಟು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಒಂದು ಅಮರ್ನಾಥ್ ಶ್ರೈನ್ ಬೋರ್ಡ್ ಕಡೆಯಿಂದ ಇದು ಬಿಟ್ಟಿರ್ತಾರೆ ಫಾರಮ್ಮು, ಅಪ್ಲಿಕೇಶನ್ನು, ಅದನ್ನ ಫಿಲಪ್ ಮಾಡ್ಕೋಬೇಕಾಗುತ್ತೆ. ಯಾವುದು ಬೆಂಗಳೂರಲ್ಲಿ 3 ಹಾಸ್ಪಿಟ್ಲ್ ಇದೆ, ಸಂಜಯ್ ಗಾಂಧಿ ಹಾಸ್ಪಿಟ್ಲು, KC ಜನರಲ್ಲು, ಇನ್ನೊಂದು CV Ramanagar hospital ಏನಿದೆ ಅದು. ಅದು ಬಿಟ್ಟರೆ ನಿಮ್ಮ ನಿಮ್ಮ ಜಿಲ್ಲೆಗಳಿರ್ತಲ್ಲ, ಜಿಲ್ಲಾ ಹಾಸ್ಪಿಟ್ಲು, ಅಲ್ಲಿ ಮೆಡಿಕಲ್ ಸರ್ಟಿಫಿಕೇಟ್ ಕೊಡ್ತಾರೆ, ಫಿಟ್ನೆಸ್ ಸರ್ಟಿಫಿಕೇಟ್, ಅದು ಬೇಕೇ ಬೇಕಾಗುತ್ತೆ. SBI bank, Punjab national bank, ಇಲ್ಲಾಂದರೆ ಜಮ್ಮು ಕಾಶ್ಮೀರ್ ಬ್ಯಾಂಕು, ಇಲ್ಲಿ ಮಾತ್ರ ಆ ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೆ. ಅಂದರೆ ಯಾತ್ರೆಗೆ ನಮಗೆ ಯಾವ ದಿನ ಬೇಕು ಅನ್ನೋದನ್ನು ಅಲ್ಲೇ ಡೇಟ್ ಕೊಡ್ತಾರೆ. ನಾನು ಇದ್ರ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಆ ಲಿಂಕ್ನ, ರಿಜಿಸ್ಟ್ರೇಷನ್ ಹೆಂಗೆ ಮಾಡ್ಕೊಳ್ಳೋದು ಅಂತ ಅಲ್ಲಿ ನೋಡಿ. ಅದ್ರ ಬಗ್ಗೆ ಜಾಸ್ತಿ ಹೇಳೋಕೆ ಹೋಗಲ್ಲ. ಅಂದರೆ ಜುಲೈ 3ಕ್ಕೆ ಯಾತ್ರೆ ಶುರು ಆಗುತ್ತೆ. ಈ ಪಹಲ್ಗಾಮ್ ಕಡೆಯಿಂದ ಯಾತ್ರೆ ಹೆಂಗಿರುತ್ತೆ ಅಂತ, ಯಾಕಂದ್ರೆ ನಾನು ಹೋಗಿದ್ದು ಪಹಲ್ಗಾಮ್ ಕಡೆಯಿಂದ ಹೋಗಿದ್ದು. ನಾನು ಜಮ್ಮುವಿಂದ ಯಾತ್ರೆ ಶುರು ಮಾಡಿದೆ. ಫಸ್ಟು ಬೆಂಗಳೂರಿಂದ ಡೆಲ್ಲಿಗೆ ಹೋದೆ, ಡೆಲ್ಲಿಯಿಂದ ಜಮ್ಮು ಇಳ್ಕೊಂಡೆ. ಜಮ್ಮುಲಿ ಇಳ್ಕೊಂಡ ತಕ್ಷಣ ನಾವೊಂದು NOC ತೊಗೊಂಡಿರ್ತೀವಲ್ಲ, ರಿಜಿಸ್ಟರ್ ಸರ್ಟಿಫಿಕೇಟು, ಅದನ್ನು ತೋರಿಸಿದ್ರೆ ನಮಗೆ RFID card ಕೊಡ್ತಾರೆ. ಆ RFID card compulsory ನಾವು ಕ್ಯಾರಿ ಮಾಡಲೇಬೇಕು, ಕೊರಳಲ್ಲಿ ಹಾಕೋಬೇಕು. ಅದನ್ನು ಜಮ್ಮು ರೈಲ್ವೆ ಸ್ಟೇಷನ್ ಕೊಡ್ತಾರೆ, ಅಥವಾ ನೀವು ಬೇಸ್ ಕ್ಯಾಂಪ್ಗೆ ಹೋದ್ರು ಅಲ್ಲೂ ಕೊಡ್ತಾರೆ. ಅಲ್ಲೋಗಿ ಬಸ್ ಬುಕ್ ಮಾಡ್ಕೊಂಡೆ. ಬೆಳಿಗ್ಗೆ ಎದ್ವಿ, ನಮ್ಮನ್ನು ಕಾನ್ವಾಯಲ್ಲಿ ಕರ್ಕೊಂಬಂದರು. ಎಲ್ಲಿವರೆಗೂ? ಪಹಲ್ಗಾಮ್ವರೆಗೂ. ಪಹಲ್ಗಾಮು ಲಾಸ್ಟ್ ಸ್ಟಾಪ್ ಅದು, ಅಲ್ಲಿಂದ ಮುಂದೆ ಯಾವುದು ಗಾಡಿ ಹೋಗಲ್ಲ, ನಾವು ಅಲ್ಲೇ ಇಳ್ಕೋಬೇಕಾಗತ್ತೆ. ಲೋಕಲ್ ಕ್ಯಾಬ್ಗಳಿರ್ತವೆ, ಆ ಲೋಕಲ್ ಕ್ಯಾಬ್ ಹತ್ಕೊಂಡು ಅಲ್ಲಿಂದ 14 ಕಿಲೋಮೀಟರ್ ಆಗುತ್ತೆ ಚಂದನ್ವಾರಿ. ಆ 14 ಕಿಲೋಮೀಟರ್ನ ಹೋಗ್ಬೇಕಾಗತ್ತೆ. ಪರ್ ಹೆಡ್ಡು ಒಂದು 200 ರೂಪಾಯಿ ಚಾರ್ಜ್ ಮಾಡ್ತಾರೆ ಅಲ್ಲಿ. ಚಂದನ್ವಾರಿ ಇಳ್ಕೊಂಡು ಮತ್ತೆ ತಿರ್ಗಾ ಅಲ್ಲಿ ಸ್ಕ್ಯಾನ್ ಆಗುತ್ತೆ, ಚೆಕ್ ಆಗುತ್ತೆ. ಎಲ್ಲ ಆರ್ಮಿಯವರು ಇರ್ತಾರೆ, ಸಿಕ್ಕಾಪಟ್ಟೆ ಆರ್ಮಿಯವರು ಇರ್ತಾರೆ. ನಿಮ್ಗೆ ಸೆಕ್ಯೂರಿಟಿ ಕೂಡ ಆ ಲೆವೆಲ್ಗೆ ಇರುತ್ತೆ. ನೀವು ಅನ್ಕೋಬೋದು ಇಲ್ಲಿ ಕೂತ್ಕೊಂಡು ಅಯ್ಯೋ ಹೋಗ್ಲೇ ಬೇಡ ಹೋಗ್ಲೇ ಬೇಡ ಭಯ ಆಗುತ್ತೆ ಅಂತ. ಖಂಡಿತ ಅಲ್ಲಿ ಹೋಗಿ ನಿಮ್ಗೆ ಗೊತ್ತಾಗುತ್ತೆ ಯಾವ ರೇಂಜಿಗೆ ಸೆಕ್ಯೂರಿಟಿ ಕೊಟ್ಟಿರ್ತಾರಂತ. ಸಿಕ್ಕಾಪಟ್ಟೆ ಸೆಕ್ಯೂರಿಟಿ ಇರುತ್ತೆ. ನೀವು ಹೆಂಗೆ ಹೆಂಗೆ ನೋಡ್ತೀರಾ ಹಂಗೆ ಆರ್ಮಿಯವ್ರು ಇರ್ತಾರೆ, ವಿತ್ ಗನ್ ಹಿಡ್ಕೊಂಡು ನಿಂತ್ಕೊಂಡಿರ್ತಾರೆ. ನಿಮ್ಗೆ ಅಷ್ಟು ಮರ್ಯಾದೆ ಕೊಡ್ತಾರೆ, ಅಷ್ಟು ಬೆಲೆ ಕೊಡ್ತಾರೆ. ಈ ಚಂದನ್ವಾರಿಯಿಂದ ನಮ್ಮ ಅಸಲಿ ಟ್ರೆಕ್ ಸ್ಟಾರ್ಟ್ ಆಗುತ್ತೆ. ಈ ಯಾತ್ರೆಯಲ್ಲಿ ಏನು ಗೊತ್ತಾ, ನಮಗೆ ಲಂಗರ್ಗಳು ಸಿಗುತ್ತೆ, ಭಂಡಾರಗಳು ಸಿಗುತ್ತೆ, ಸಂಪೂರ್ಣವಾಗಿ ಊಟ ಫ್ರೀ ನಿಮಗೆ. ವೆರೈಟಿ ವೆರೈಟಿ ಊಟ ಕೊಡ್ತಾರೆ. ಅದರಲ್ಲಂತೂ ಚಂದನವರಲ್ಲಿ ನಾವು ಫಸ್ಟ್ ಇಳ್ಕೊಂಡಾಗ ಸುಮಾರು ಲಂಗರ್ಗಳಿರ್ತವೆ, ಅಕ್ಕಪಕ್ಕ ಅಕ್ಕಪಕ್ಕ ಲಂಗರ್ಗಳಿರ್ತವೆ. ಬಿಸ್ಕೆಟು, ಟೀ, ಬಾದಾಮ್ ಹಾಲು, ಡ್ರೈ ಫ್ರೂಟ್ಸು ಈ ಥರ ಎಲ್ಲ ಕೊಡ್ತಾನೆ ಇರ್ತಾರೆ ಭಕ್ತಾದಿಗಳಿಗೆ. ಒಂದು ಲಾಟಿ ತಗೋಬೇಕಾಗತ್ತೆ ನೀವು, ಒಂದು 30-50 ರೂಪಾಯಿ ಕೊಟ್ಟರು ಲಾಟಿ ತಗೊಂಡು, ಯಾಕಂದರೆ ಟ್ರೆಕ್ ಮಾಡಬೇಕಾದ್ರೆ, ಯಾತ್ರೆ ಮಾಡಬೇಕಾದ್ರೆ ಕಷ್ಟ ಆಗುತ್ತೆ.
ಹತ್ತಕ್ಕೆ. ಅದಕ್ಕೆ ಲಾಟಿ ಅವಶ್ಯಕತೆ ಇರುತ್ತೆ, ಒಂದು ಲಾಟಿ ತಗೊಳ್ಳಿ, ಅಲ್ಲಿ ತಿನ್ಕೊಳ್ಳಿ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಯಾತ್ರೆ. ಆಮೇಲೆ ಹೋಗ್ತಾ ಹೋಗ್ತಾ ಪಿಸು ಟಾಪ್ ಅಂತ ಬರುತ್ತೆ, ಅಲ್ಲಿ ಕೂಡ ನಿಮಗೆ ಲಂಗರ್ಗಳು ಸಿಗುತ್ತೆ. ಅಲ್ಲಿಂದ ನಮ್ಮ ಫಸ್ಟ್ ಸ್ಟಾಪ್ ಬರೋದು ಶೇಷ್ನಾಗು. ಅಂದರೆ ಫಸ್ಟ್ ಡೇ ನಾವು ನಡೆಯೋದು ಒಂದು 16 ಕಿಲೋಮೀಟರ್ ನಡೀತೀವಿ. ಚಂದನ್ವಾರಿಯಿಂದ ಶೇಷ್ನಾಗಿಗೆ 16 ಕಿಲೋಮೀಟರ್ ಆಗುತ್ತೆ. ನಮ್ಮ ಮೊದಲನೇ ಸ್ಟಾಪ್ ಆಗುತ್ತೆ ಅವತ್ತು. ಶೇಷ್ನಾಗಲ್ಲಿ ಹೋಗ್ತೀವಿ, ಅಲ್ಲಿ ಕೂಡ ಸುಮಾರು ಭಂಡಾರಗಳಿರ್ತವೆ. ಟೀ, ಊಟ ಎಲ್ಲ ಫ್ರೀ ಸಿಗುತ್ತೆ ನಿಮ್ಗೆ, ಎಲ್ಲ ಫ್ರೀನೇ. ಬಟ್ ಟೆಂಟಿಗೆ ಮಾತ್ರ ನಾವು ದುಡ್ಡು ಕೊಡಬೇಕಾಗತ್ತೆ. ಅಂದರೆ ಮಲ್ಕೊಳ್ಳೋಕ್ಕೆ ನಾವು ಪೇ ಮಾಡಬೇಕು. ಒಂದು 600 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 600, 800, 1000 ಈ ಥರ ಇರುತ್ತೆ ಟೆಂಟ್. ಅಂದರೆ ತುಂಬ ಐಷಾರಾಮಿ ಏನಿರಲ್ಲ, ಯಾಕಂದರೆ ಅದು ತಾತ್ಕಾಲಿಕ ಟೆಂಟ್ಗಳು. ಏನು ಅಮರನಾಥ್ ಯಾತ್ರೆ ಇರುತ್ತಲ್ಲ, ಈ ವರ್ಷ 36 ದಿವಸ ಇದೆ. ಆ ಯಾತ್ರೆ ಮುಗಿದ್ಮೇಲೆ ಟೆಂಟ್ ತೆಗೆದು ಬಿಡ್ತಾರೆ, ಅಲ್ಲಿವರೆಗೂ ಮಾತ್ರ ಇರುತ್ತೆ. ನೆಲದ ಮೇಲೆ ಇರೋ ಬೆಡ್ ಇರುತ್ತೆ, ಇಲ್ಲ ಮಂಚದ ಮೇಲೆ ಬೆಡ್ ಕೊಡ್ತಾರೆ. ಸ್ವಲ್ಪ ವೇರಿ ಆಗುತ್ತೆ ರೇಟು. ಹೋಗಿ ಆರಾಮಾಗಿ ಮಲ್ಕೋಬೋದು. ತಿರ್ಗಾ ಬೆಳಿಗ್ಗೆ ಎದ್ದು ಮತ್ತೆ ಶೇಷ್ನಾಗಿಂದ ನಮ್ಮ ಯಾತ್ರೆ ಶುರು ಆಗುತ್ತೆ. ಶೇಷ್ನಾಗಿಂದ ನಮ್ಮ ನೆಕ್ಸ್ಟ್ ಬಂದ್ಬಿಟ್ಟು ಪಂಚತರಣಿ. ಅವತ್ತಿನ ಜರ್ನಿ 16 ಕಿಲೋಮೀಟರ್ ಆಗುತ್ತೆ ಅದು. ಅದು ಯಾತ್ರೆ ಮಾಡ್ಬೇಕಾದ್ರೆ ಹೋಗ್ತಾ ಇರ್ತೀವಿ, ಸಖತ್ ಲೊಕೇಶನ್ಗಳು ಸಿಗುತ್ತೆ. ಮಧ್ಯೆ ಮಧ್ಯೆ ನಿಮಗೆ ಅಂದರೆ ಶೌಚಾಲಯ ವ್ಯವಸ್ಥೆ ಕೂಡ ಇರುತ್ತೆ ಅಲ್ಲಲ್ಲಿ. ಮತ್ತು ಸುಮಾರು ಲಂಗರ್ಗಳು, ಭಂಡಾರಗಳು ಕಡಿಮೆ ಇರಲ್ಲ, ಸಿಕ್ಕಾಪಟ್ಟೆ ಇರುತ್ತೆ. ಅದರಲ್ಲೂ ಒಂದು ಕಡೆ ಅಂದರೆ ಪಂಚತರಣಿಗಿಂತ ಮುಂಚೆ ಬರುತ್ತೆ ಪೋಷ್ಪತ್ರೆ ಅಂತ. ಆ ಜಾಗದಲ್ಲಿ ನಾನು ನೋಡಿದ ಅತಿ ದೊಡ್ಡ ಭಂಡಾರ ಅದು. ಏನು ಗೊತ್ತಾ, ಸತ್ಕಾರ ಮಾಡ್ತಾರೆ ಗೊತ್ತಾ, ಎಷ್ಟು ವೆರೈಟಿ ವೆರೈಟಿ ಫುಡ್ ಇರುತ್ತೆ ಅಂದ್ರಲ್ಲಿ. ಹೋದ ತಕ್ಷಣ ಫಸ್ಟು ಲೆಗ್ಗೆ ಅಂದರೆ ಕಾಲು ನೋವಾಗಿರುತ್ತಲ್ಲ ನಮಗೆ, ನಡೆದು ನಡೆದು ಸುಸ್ತಾಗಿರುತ್ತಲ್ಲ, ಮಷಿನ್ ಇಟ್ಟಿದ್ರು ಅಲ್ಲಿ, ಏನೋ ಲೆಗ್ ಮಸಾಜ್ ಮಾಡೋ ಮಷಿನ್ಗಳು. ಆರಾಮಾಗಿ ಕೂತ್ಕೊಂಡು ಮಸಾಜ್ ಮಾಡ್ಕೊಂಡು ಒಳಗಡೆ ಹೋದ್ವಿ. ನೋಡ್ತೀನಿ ಏನ್ರಿ, 5-6 ಥರ ಪಾಯಸನೇ, ವೆರೈಟಿ ವೆರೈಟಿ ಪಾಯಸ, ಮತ್ತು ಸ್ವೀಟ್ಸ್ಗಳಾಗಿರ್ಬೋದು, ವೆರೈಟಿ ವೆರೈಟಿ ಹಣ್ಣುಗಳು, ಜೊತೆಗೆ ಪಿಜ್ಜಾ, ಬರ್ಗರ್ ಕೂಡ ಕೊಡ್ತಾ ಇದ್ರು ಅಲ್ಲಿ. ಅದೊಂಥರ ಹಬ್ಬ ಅದು. ಎಷ್ಟನ್ನ ತಿನ್ಬೋದು ನೀವು, ಬಟ್ ಸ್ವಲ್ಪ ಸ್ವಲ್ಪನೇ ಹಾಕ್ತಾರೆ, ಯಾಕಂದ್ರೆ ವೇಸ್ಟ್ ಮಾಡಬಾರ್ದು ಅಂತ. ಅಂದರೆ ಸುಮಾರು 12,000 ಅಡಿಯ ಎತ್ತರದಲ್ಲಿದೆ ಅದು, ಯಾವುದು ಪೋಷಪತ್ರಿ ಅನ್ನೋ ಜಾಗ. ಆ ಜಾಗಕ್ಕೆ ಇಷ್ಟೆಲ್ಲ ಐಟಮ್ ತಂದು ಭಕ್ತಾದಿಗಳಿಗೆ ಇವ್ರು ಬಡಿಸ್ತಾರಲ್ಲ, ಅದೊಂದು ಅದ್ಭುತ ಕಾರ್ಯ ಅದು. ಅವ್ರಿಗೊಂದು ಶರಣು ಶರಣಾರ್ಥಿ. ಯಾಕಂದ್ರೆ ಆ ಜಾಗದಲ್ಲಿ ಸುಮ್ಮನೆ ಅಲ್ಲ, ಸಪ್ಲೈ ರೋಡ್ ಇಲ್ಲ ಅಲ್ಲಿ. ಆ ಜಾಗಕ್ಕೆ ಹೋಗೋಕ್ಕೆ ಅವರು ಕುದುರೆ ಮೇಲೆ ಹಾಕೊಂಡು ಹೋಗ್ಬೇಕು. ಅಷ್ಟೆಲ್ಲ ಲಗೇಜ್ಗಳು. ಅಂದರೆ ದಿನಕ್ಕೆ ಪಹಲ್ಗಾಮ್ ಕಡೆಯಿಂದ ಸುಮಾರು 10,000 ಯಾತ್ರಿಗಳು ಬರ್ತಾರೆ ಎವ್ರಿ ಡೇ. ಅಲ್ಲಿ ತಿಂದೇ ತಿಂತಾರೆ. ಅಷ್ಟು ಜನಕ್ಕೆ ದಿನ ಅವರು ರೆಡಿ ಮಾಡ್ಕೋಬೇಕಲ್ಲ, ಐಟಮ್ ಬೇಕಲ್ಲ, ಐಟಮ್ ಸಾಗ್ಸಕ್ಕೆ ಕುದುರೆ ಮೇಲೆ ಸಾಗಿಸ್ಬೇಕು ಅವರು, ಬೇರೆ ಆಪ್ಷನ್ ಇಲ್ಲ ಅವ್ರಿಗೆ. ಬಿಟ್ಟರೆ ಹೆಲಿಕಾಪ್ಟರಲ್ಲಿ ಬರಬೇಕಾಗತ್ತೆ. ಅಂದರೆ ಅಲ್ಲಿ ಏನಿರುತ್ತಲ್ಲ ಅದ್ರ ಮೇಲೆ ಸಾಗಿಸ್ಬೇಕಾಗತ್ತೆ. ಅಷ್ಟು ಅದ್ಭುತವಾಗಿರುತ್ತೆ ಅಲ್ಲಿ ಏನು ಪೋಷ್ಪತ್ರೆಯಲ್ಲಿ ಪ್ರಸಾದ ವ್ಯವಸ್ಥೆ. ಅಲ್ಲಿ ತಿನ್ಕೊಂಡು ನಾವು ಮತ್ತೆ ಮುಂದೆ ಹೋದರೆ ನಮ್ಗೆ ನೆಕ್ಸ್ಟ್ ಸಿಗೋ ಜಾಗ ಪಂಚತರಣಿ. ಅಲ್ಲಿ ಪಂಚತರಣಿ ಹೋಗ್ತೀವಿ, ಸೇಮ್ ಅದೇ ಪ್ರೊಸೆಸ್. ಮತ್ತೆ ಅಲ್ಲಿ ಏನು ಟೆಂಟ್ ಬುಕ್ ಮಾಡ್ತೀವಿ, ಮಲ್ಕೊಳ್ತೀವಿ, ನಮಗೆ ಭಂಡಾರ ವ್ಯವಸ್ಥೆ ಇರುತ್ತೆ, ಊಟ ಮಾಡ್ಕೊಳ್ತೀವಿ. ತಿರ್ಗಾ ಬೆಳಿಗ್ಗೆ ಹೇಳ್ತೀವಿ. ಅಂದರೆ ಫಸ್ಟ್ ಡೇ ಶೇಷನಾಗಲ್ಲಿ ಉಳ್ಕೊಳ್ತೀವಿ, ಸೆಕೆಂಡ್ ಡೇ ಪಂಚತರಣಿ ಉಳ್ಕೊಳ್ತೀವಿ. ಅಲ್ಲೆಲ್ಲ ನಮಗೆ ಶೌಚಾಲಯಗಳ ವ್ಯವಸ್ಥೆ ಇರುತ್ತೆ. ಮತ್ತು ನೀವು ಏನಾದರೂ ಸ್ನಾನ ಮಾಡಬೇಕಾದ್ರೆ 100 ರೂಪಾಯಿ ಪೇ ಮಾಡಿದ್ರೆ ನಿಮಗೆ ಬಿಸಿನೀರು ಸಿಗುತ್ತೆ. ಸಿಕ್ಕಾಪಟ್ಟೆ ಚಳಿ ಕೂಡ ಇರುತ್ತೆ ಅಲ್ಲಿ. ಮತ್ತು ತಿರ್ಗಾ ನೆಕ್ಸ್ಟ್ ಡೇ ನಾವು ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗುತ್ತೆ ಪಂಚತರಣಿಯಿಂದ. ಶೇಷ್ನಾಗ ಅಂದರೆ ಚಂದನ್ವಾರಿಯಿಂದ ಶೇಷ್ನಾಗ 16 ಕಿಲೋಮೀಟ್ರು, ಶೇಷ್ನಾಗಿಂದ ಪಂಚತರಣಿ 16 ಕಿಲೋಮೀಟ್ರು, 32 ಕಿಲೋಮೀಟ್ರ್ ಆಗುತ್ತೆ. ಪಂಚತರಣಿಯಿಂದ ಅಮರ್ನಾಥ್ ಕೇವ್ ಇದೆಯಲ್ಲ ಗುಹೆ, ಅದೊಂದು 6 ಕಿಲೋಮೀಟ್ರ್ ಆಗುತ್ತೆ. ಅವತ್ತು ಕೂಡ ನೀವು ಬೆಳಿಗ್ಗೆ ಆದಷ್ಟು ಬೇಗ ಎದ್ದು ಜರ್ನಿನ ಸ್ಟಾರ್ಟ್ ಮಾಡಿ ಅಲ್ಲಿಗೆ ಹೋಗ್ತೀವಿ ಕೇವ್ ಹತ್ರ. ಹೋದ ತಕ್ಷಣ ಅಲ್ಲಿ ಮೇಲೆ ಯಾರಿಗೂ ಮೊಬೈಲ್ ಅಲೋ ಮಾಡಲ್ಲ, ಅಥವಾ ನಿಮ್ಮ ಲಗೇಜ್ಗಳಿದ್ರೆ ಅಲೋ ಮಾಡಲ್ಲ. ಅಲ್ಲೆಲ್ಲ ಡೆಪಾಸಿಟ್ ರೂಮ್ಗಳಿರುತ್ತೆ, ಅಂದರೆ ಕ್ಲಾಕ್ ರೂಮ್ ಇರುತ್ತೆ, ಫ್ರೀಯಾಗೇ ಇರುತ್ತೆ. ನಿಮ್ಮ ಮೊಬೈಲ್ಗಳಾಗಿರ್ಬೋದು ಅಥವಾ ಬಟ್ಟೆ ಬ್ಯಾಗ್ ಲಗೇಜ್ ಇರುತ್ತಲ್ಲ, ಅದನ್ನು ಪ್ಯಾಕ್ ಮಾಡಿ ಅಲ್ಲಿ ಕೊಟ್ಟರೆ ಚೀಟಿ ಕೊಡ್ತಾರೆ, ಇಟ್ಕೊಂಡು ಆರಾಮಾಗಿ ದರ್ಶನ ಮಾಡ್ಬೋದು. ದರ್ಶನ ತಗೊಂಡು ವಾಪಸ್ ಮತ್ತೆ ನೀವು ತಿರ್ಗಾ ಆದಷ್ಟು ಬೇಗ ನೀವು ಬಾಲ್ಟಾಲ್ ರೂಟಲ್ಲಿ ಬರಬೇಕಾಗತ್ತೆ. ಅಂದರೆ ನಾವು ಹೋಗಿರೋ ರೂಟು ಪಹಲ್ಗಾಮ್ ಕಡೆಯಿಂದ ಹೋಗ್ತೀವಿ, ವಾಪಸ್ ಬರ್ಬೇಕಾದ್ರೆ ಬಾಲ್ಟಾಲ್. ಬಾಲ್ಟಾಲ್ ಕಡೆಯಿಂದ ಏನು ಆರಾಮಾಗಿ ನೀವು ದರ್ಶನ ಒಂದು 12 ಗಂಟೆ, 1 ಗಂಟೆ, 3 ಗಂಟೆ, 4 ಗಂಟೆಗೆ ದರ್ಶನ ತಗೊಂಡ್ರು ಮಧ್ಯರಾತ್ರಿ 1 ಗಂಟೆ, 2 ಗಂಟೆ, 3 ಗಂಟೆ, 4 ಗಂಟೆ ಡಿಪೆಂಡ್ ಆನ್ ನೀವು ಹೆಂಗೆ ನಡೀತೀರಾ ಅದ್ರ ಮೇಲೆ ನಾವು ಇಳಿದು ಬಾಲ್ಟಾಲ್ನ ರೀಚ್ ಆಗ್ಬೋದು. ಬಾಲ್ಟಾಲ್ ರೀಚ್ ಆದ ತಕ್ಷಣ ಅಲ್ಲಿಂದ ಸುಮಾರು ಗಾಡಿಗಳು ಸಿಗುತ್ತೆ, ಬಸ್ಗಳು ಸಿಗುತ್ತೆ, ಕ್ಯಾಬ್ಗಳಿರುತ್ತೆ. ನೀವು ಶ್ರೀನಗರನೋ ಅಥವಾ ಜಮ್ಮುನೋ ಡೆಲ್ಲಿ ರೀಚ್ ಆಗೋಕ್ಕೆ ಅಥವಾ ನಿಮ್ಮ ನಿಮ್ಮ ಊರಿಗೆ ಹೋಗಕ್ಕೆ ಹೆಂಗೆ ವ್ಯವಸ್ಥೆ ಮಾಡ್ಕೋಬೋದು. ಈ ಥರ ಯಾತ್ರೆ ಇರುತ್ತೆ. ಮತ್ತು ಸುಮಾರು ಜನ ಕೇಳ್ತಾ ಇದ್ರು, ಈ ವರ್ಷ ಅಮರನಾಥ್ ಯಾತ್ರೆ ನಡೀತಾ ಇಲ್ವ ಅಂತ, ನಡೀತಾ ಇಲ್ವ ಅಂತ. ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ, ನಡೆದೇ ನಡೆಯುತ್ತೆ ಅಂತ. ಅವಾಗಿಂದ ನಡ್ಕೊಂಡ್ ಬರ್ತಾ ಇರುತ್ತೆ. 90 ದಶಕದಲ್ಲೇ ಸುಮಾರು ಜನ ಎಂತೆಂಥ ದಾಳಿ ಆದರೂ ಬಿಟ್ಟಿಲ್ಲ, ಇನ್ನು ಈಗ ಬಿಡ್ತಾರಾ? ಖಂಡಿತ ಹೋಗಿ ಹೋಗ್ತಾರೆ. ನೀವು ಹೋಗೋರಿದ್ರೆ ಖಂಡಿತ ಹೋಗಿ. ರಿಜಿಸ್ಟ್ರೇಷನ್ ಯಾರು ಮಾಡ್ಕೊಂಡಿದ್ರೆ ದಯವಿಟ್ಟು ಹೋಗಿ ಹೋಗಬೇಕು, ಯಾಕಂದ್ರೆ ಕಾಶ್ಮೀರ ನಮ್ದು. ಇನ್ನೊಂದು, ಆ ಯಾತ್ರೆ ಮಾಡಬೇಕಾದ್ರೆ, ಅಮರನಾಥ್ ಯಾತ್ರೆ ಮಾಡಬೇಕಾದ್ರೆ ಅಲ್ಲೊಂದ್ ಕಡೆ ಈ ಬಾರ್ಡರ್ ರೋಡ್ ಆರ್ಗನೈಸೇಷನ್ ಅವರು ಒಂದು ದೊಡ್ಡದು ಫ್ಲೆಕ್ಸ್ ಹಾಕಿದ್ರು. ಅದೇನು ಫ್ಲೆಕ್ಸ್ ಅಂತ ಅಥವಾ ಬೋರ್ಡ್, ಬೋರ್ಡ್ ಹಾಕಿದ್ರು. ಅದ್ರ ಮೇಲೆ ಬರ್ದಿದ್ರು, ಸ್ವಚ್ಛವಾಗಿ ಬರ್ದಿದ್ರು, "Imagine a king without crown, imagine India without Kashmir" ಅಂತ. ಅಂದ್ರೆ ಕಾಶ್ಮೀರವಿಲ್ಲದೆ ಭಾರತ ಇಲ್ಲ ಅಂತ ಬರ್ದಿದ್ರು. ಎಷ್ಟು ಅದ್ಭುತವಾಗಿತ್ತದು, ತುಂಬಾ ಖುಷಿ ಆಯ್ತು ಅದು ನೋಡಿದಾಗ. ಹಾಗೆ ಯಾತ್ರೆ ಸ್ಟಾರ್ಟ್ ಆಗುತ್ತೆ, ಯಾತ್ರೆ ಹೋಗುತ್ತೆ. ನೀವು ಕೂಡ ಖಂಡಿತ ಯಾತ್ರೆ ಮಾಡಿ, ಮಾಡ್ತಾ ಇರಿ, ಮಾಡೋಣ. ಇನ್ನೊಂದು ಹೇಳ್ಬೇಕಂದ್ರೆ, ಈ ವಿಡಿಯೋ ಮಾಡೋಕ್ಕೆ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಸುಮಾರು ಜನ ನನಗೆ ಕಾಲ್ ಮಾಡಿದ್ರು, ಸರ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀನಿ, ಅಥವಾ ಇನ್ನೊಂದು ಸ್ವಲ್ಪ ಜನ ಫೋನ್ ಮಾಡಿದ್ರು, ಸರ್ ಈ ಸರಿ ಅಮರನಾಥ್ ಯಾತ್ರೆ ಮಾಡ್ಬೇಕಂತಿದ್ದೀನಿ, ಬಟ್ ಅಲ್ಲಿ ಪಹಲ್ಗಾಮಲ್ಲಿ ಈ ಥರ ದಾಳಿ ಆಗಿದೆಯಲ್ಲ ಸರ್, ನನಗೆ ಭಯ ಆಗ್ತಿದೆ, ಹೋಗ್ಲೇ ಬೇಡವಾ ಅಂತ ಕೇಳಿದ್ರು. ಇನ್ನೊಂದಿಷ್ಟು ಜನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋರು, ಇಲ್ಲ ಸರ್ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು, ಬಟ್ ನಮ್ಮಪ್ಪ ಬೈತಾ ಇದ್ದಾರೆ, ಅಮ್ಮ ಬೈತಾ ಇದ್ದಾರೆ ಅಂತ ಹೇಳಿದ್ರು. ಖಂಡಿತ ಆ ಥರ ಏನಾಗಲ್ಲ. ಯಾವ ರೇಂಜಿಗೆ ಸೆಕ್ಯೂರಿಟಿ ಕೊಡ್ತಾರೆ ಅಂದರೆ, ಆಲ್ರೆಡಿ ನಿಮಗೆ ಅಮರನಾಥ್ ಯಾತ್ರೆಗೆ ಸಿಕ್ಕಾಪಟ್ಟೆ ಸೆಕ್ಯೂರಿಟಿ ಇರುತ್ತೆ, ಬಟ್ ಈ ವರ್ಷ ಈ ಥರ ಆಗಿದ್ರಿಂದ ಇನ್ನೂ ಜಾಸ್ತಿ ಮಾಡ್ತಾರೆ ಸೆಕ್ಯೂರಿಟಿ. ಖಂಡಿತ ಭಯ ಪಡೋಕೆ ಹೋಗ್ಬೇಡಿ, ಯಾಕಂದ್ರೆ ಅದು ಶಿವನ ವಾಸಸ್ಥಾನ ಅಮರನಾಥ, ಅಮರತ್ವದ ಕತೆ ಹೇಳಿದಂತಹ ಜಾಗ ಅದು. ಕಾಶ್ಮೀರ ಕೂಡ ನಮ್ಮದೇ. ಅಮರನಾಥ್ ಯಾತ್ರೆ ಮಾಡಬೇಕು ಅಂದ್ಕೊಂಡಿರೋರು ಖಂಡಿತ ಹೋಗಿ. ಅದಲ್ಲದೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ರಿಜಿಸ್ಟ್ರೇಷನ್ ಹೆಂಗೆ ಮಾಡ್ಕೊಳ್ಳೋದಂತ. ಅಂದರೆ ನನ್ನ ಹಳೆ ವಿಡಿಯೋಗಳಿದೆ, ಅದನ್ನ ಲಿಂಕ್ ಹಾಕಿರ್ತೀನಿ. ಮತ್ತು ನಾನು ಹೋಗಿ ಬಂದಿದ್ದು ನನ್ನ ಅನುಭವನೂ ಕೂಡ ಹಾಕಿದ್ದೀನಿ, ಅದನ್ನ ನೋಡ್ಕೊಳ್ಳಿ. ಇನ್ನೇನಾದ್ರು ನಿಮ್ಗೆ ಜಾಸ್ತಿ ಮಾಹಿತಿ ಬೇಕಿದ್ರೆ Virus Veer ಅಂತ ಇದೆ ಇನ್ಸ್ಟಾಗ್ರಾಮಲ್ಲಿ, ಅಲ್ಲಿ ನೀವು ಟೆಕ್ಸ್ಟ್ ಮಾಡ್ಬೋದು. ಖಂಡಿತ ನಾನು ಮೆಸೇಜ್ ಮಾಡ್ತೀನಿ, ರಿಪ್ಲೈ ಮಾಡ್ತೀನಿ ನಿಮಗೆ. ಅಷ್ಟೇ ಅಲ್ಲದೆ ಮತ್ತೆ ಇನ್ನೊಂದ್ಸರಿ ಹೇಳ್ತೀನಿ, ಯಾರ್ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಅಮರನಾಥ್ ಯಾತ್ರೆ ಹೋಗಬೇಕು ಅಂತ ಅಥವಾ ಹೋಗಬೇಕು ಅಂದ್ಕೊಂಡಿರೋ ಖಂಡಿತ ಹೋಗಿ. ಆ ಕಾಳಿ ನಿಮ್ಮನ್ನ ಕಾಪಾಡ್ತಾಳೆ, ಆ ಶಿವ ನಿಮ್ಮನ್ನ ಕಾಪಾಡ್ತಾನೆ. ದೇಶ ಸುತ್ತಿ ಕೋಶ ಓದಿ ಅಂತ ಹೇಳ್ತಾ ಮತ್ತೆ ಸಿಗುವ.